ಈಗ ಅಖಾಡದಲ್ಲಿ ಮೊಯ್ಲಿ ಸಾಹೇಬ್ ಇದ್ದಾರೆ, raksharamaiah ಅವರು ಇದ್ದಾರೆ, ಈಗ ರವಿ ಅಣ್ಣವ್ರ ಹೆಸರು ಕೇಳಿ ಬರ್ತಿದೆ, MLC Ravi ಅಣ್ಣವರು, ಮತ್ತೆ ನಮ್ಮ ಬಾಲಾಜಿ ಅಣ್ಣವ್ರ ಹೆಸರು ಕೇಳಿ ಬರ್ತಿದೆ. ಬಟ್ ನಮ್ದು ಪಕ್ಷ ನಿಷ್ಠೆ ಸರ್. ಪಕ್ಷ ಯಾರು ಕೊಟ್ರೆ ಅವ್ರಿಗೆ ದುಡಿತೀವಿ. ಪಕ್ಷ ಯಾರು ಕೊಟ್ರೆ ಇಲ್ಲ ಪ್ರದೀಪ್ ಈಶ್ವರ್ chickballapurದಲ್ಲಿ ನೀನೇ ನಿಂತ್ಕೊಂಡ್ರು ನಾನು ನಿಂತ್ಕೊಂತೀನಿ. ನಮ್ದು ಪಕ್ಷ ನಿಷ್ಠೆ ಅಷ್ಟೇ. ನಮ್ದು ಯಾರು ನಿಲ್ಸಿದ್ರಿಲ್ಲ ಪ್ರದೀಪ್, ನಾಳೆ ನೀನು ಲೋಕಸಭೆಗೆ ನೀನ್ ನಿಂತ್ಕೊಂಡ್ರೆ ನಾನು ನಿಂತ್ಕೊಂತೀನಿ. ಪಕ್ಷ ಏನ್ ಹೇಳಿದ್ರೆ KPCC ಆಫೀಸಲ್ಲಿ ಬಂದು ಕಸ ಗುಡಿಸು ಅಂದ್ರೂ ಗುಡಿಸ್ತೀನಿ, ನಾಳೆ ರಾಜೀನಾಮೆ ಕೊಡು ಅಂದ್ರೂ ಕೊಡ್ತೀನಿ. ನಾವು ಕಾಂಗ್ರೆಸ್ ಪಕ್ಷದ ಐಡಿಯಾಲಜಿ ನಂಬ್ಕೊಂಡು ಬಂದವರು, ನಮ್ದೇನಿದ್ರು ಪಕ್ಷ ನಿಷ್ಠೆ ಅಷ್ಟೇ.
ಸರ್, ಬಿಜೆಪಿಯಿಂದ.
ಪಕ್ಷ ಏನ್ ಹೇಳಿದ್ರೆ ಅದ್ ಕೇಳ್ತೀವಿ. ಅವ್ರೇನಾದ್ರೂ ಬಂದ್ರೆ ದಯವಿಟ್ಟು ಪಾರ್ಟಿನೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನನ್ನನ್ನೇ ಕಳಿಸಿ ಅಂತ. ನಾನು ಕಳಿಸ್ತೀನಿ. ಯಾಕಂದ್ರೆ ಮೊನ್ನೆ ನನಗೂ ಬಹಳ ಕ್ಯೂರಿಯಾಸಿಟಿ ಇದೆ. 8-9 ತಿಂಗಳು ಅವ್ರಿಗೂ ನನಗೆ ತುಂಬಾ ಗ್ಯಾಪ್ ಬಂತು. ಸ್ವಲ್ಪ ಇನ್ನೊಂದು ಅವಕಾಶ ಪಾರ್ಟಿ ಕೊಟ್ಟು ನಾನು ನಿಲ್ತೀನಿ. ಪಾರ್ಟಿ ಏನಾದರೂ ಕೊಟ್ರೆ ನಾನು ನಿಲ್ತೀನಿ, ನಿಂತ ಮೇಲೆ ನಾನು ಗೆಲ್ತೀನಿ. ಪಾರ್ಟಿಗೆ ಬಿಟ್ಟಿದ್ದಲ್ಲ, ಅದಕ್ಕೆ ನೀವೆಲ್ಲ ಕೇಳಿದ್ದಕ್ಕೆ ಯಾಕನ್ನ ನನಗೆ ಕೊಡ್ಲಿ ಬಿಡಿ, ನಾನೇ ನಿಲ್ತೀನಿ, ಅದ್ರಲ್ಲಿ ತಪ್ಪೇನಿದೆ?